ಮಾತುಕತೆಗಾಗಿ ಕರೆಸಿ ಅಳಿಯನಿಂದಲೇ ಮಾವನ ಕೊಲೆಯಾದಂತಹ ಘಟನೆ BELURU ತಾಲೂಕಿನ ಬೆಳ್ಳಾವರ ಗ್ರಾಮದಲ್ಲಿ ನಡೆದಿದೆ. BELURU ತಾಲೂಕಿನ ಬಿಕ್ಕೋಡು ಗ್ರಾಮದ ಅನಿಲ್ ಕೊಲೆಯಾದ ವ್ಯಕ್ತಿ. ಮಾತುಕತೆಗೆಂದು ಮಗಳು ಅನಿಶಾ ಅವರ ಗಂಡನ ಮನೆಗೆ ತೆರಳಿದಂತಹ ಸಂದರ್ಭದಲ್ಲಿ ಈ ಘಟನೆ ನಡೆದಿದೆ. ಬೆಳ್ಳಾವರ ಗ್ರಾಮದಲ್ಲಿನ ಯುವಕ ರಾಜೇಶ್ನನ್ನ ಪ್ರೀತಿಸಿ ಮನೆಯವರ ವಿರೋಧದ ನಡುವೆಯೂ ಅನಿಲ್ ಅವರ ಮಗಳು ಅನಿಶಾ ಮದುವೆಯಾಗಿದ್ದಳು. ಅನಿಶಾ ತನ್ನ ತಂದೆ ಅನಿಲ್ ಅವರನ್ನ ಮಾತುಕತೆಗೆಂದು ಕರೆಸಿಕೊಂಡಿದ್ದಾಳೆ. ಈ ವೇಳೆ ಗಂಡನಾದ ರಾಜೇಶ್ ಅನಿಲ್ನನ್ನ ಚಾಕುವಿನಿಂದ ಇರಿದು ಕೊಲೆ ಮಾಡಿದ್ದಾನೆ ಎಂಬ ಗಂಭೀರ ಆರೋಪಗಳು ಕೇಳಿಬಂದಿದೆ. ಗಂಭೀರವಾಗಿ ಗಾಯಗೊಂಡ ಅನಿಲ್ BELURU ಸರ್ಕಾರಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಫಲಕಾರಿಯಾಗದೆ ಸಾವನ್ನಪ್ಪಿದ್ದಾನೆ. ಈ ಸಂಬಂಧ ಅರೆಹಳ್ಳಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದು, ಪೊಲೀಸರು ಆರೋಪಿಯ ಪತ್ತೆ ಹಾಗೂ ಘಟನೆಯ ಸಂಪೂರ್ಣ ಹಿನ್ನೆಲೆ ಕುರಿತು ತನಿಖೆ ಮುಂದುವರೆಸಿದ್ದಾರೆ. ಪ್ರಕರಣಕ್ಕೆ ಸಂಬಂಧಿಸಿದಂತೆ ಹೆಚ್ಚಿನ ವಿವರಗಳನ್ನು ಸಂಗ್ರಹಿಸಲಾಗುತ್ತಿದ್ದು, ಕಾನೂನು ಕ್ರಮ ಕೈಗೊಳ್ಳಲಾಗುವುದು ಎಂದು ಪೊಲೀಸ್ ಅಧಿಕಾರಿಗಳು ತಿಳಿಸಿದ್ದಾರೆ.
ಆಕಾಶು, ತಂದೆ ಹೆಸರು ಅನಿಲು. ಮಗಳನ್ನ ನೋಡ್ಕೊಬರೋಕ್ಕೆ ಅಂದ್ಬಿಟ್ಟು ಬೆಳ್ಳಾವರಕ್ಕೆ ಹೋಯ್ತು. ಹೋದಾಗ ಈ ಥರ ಮಾಡಿಬಿಟ್ಟು ಹೋದ ತಕ್ಷಣ ಚುಚ್ಚಿದ್ದಾರೆ. ಆಮೇಲೆ ಮತ್ತೆ ಬಿಸಾಕಿದ್ದಾರೆ. ಮತ್ತೆ ಎಲ್ಲ ಸೇರ್ಕೊಂಡು ಹೊಡೆದು ಐದಾರು ಜನ ಎದೆಗೆ ಚುಚ್ಚಿದ್ದಾರೆ. ಎದೆಗೆ ಚಾಕು ಹೋಗಿಲ್ಲ ಅಂದ್ಬಿಟ್ಟು, ಮಾರ್ಕಿದೆ ಎದೆಯಲ್ಲಿ, ಚಾಕು ಹೋಗಿಲ್ಲ ಅಂದ್ಬಿಟ್ಟು ಹೊಟ್ಟೆಗೆ ಚುಚ್ಚಿದ್ದಾರೆ ಸರ್. 5, 6, 7 ಸಲ ಚುಚ್ಚಿದ್ದಾರೆ. ಫೋನ್ ಮಾಡಿ ಕರೆದ್ರು ಅವರು.
ಯಾರು ಕರೆದಿದ್ದು?
ಅವರು ಆಪೋಸಿಟ್ ಮೆಸೇಜ್ ಮಾಡ್ತು, ಇಲ್ಲೇ ಬರ್ತಾ ಇದ್ದೀನಿ ಅಂತ. ಅವರು ಆ ಕಡೆಯಿಂದ ಮೆಸೇಜ್ ಮಾಡಿದ್ದಾರೆ, ಅದು ಇದೆ ನಮ್ಮ ಹತ್ರ. ಬಾ, ನಾನು ಮನೇಲೇ ಇದ್ದೀನಿ, ಬಾ ಬಾ ಅಂತಲೂ ಹೇಳಿದ್ದಾರೆ.
ಯಾರು ಇವ್ರ ಮಗಳು ಕರ್ಸ್ಕೊಂಡಿದ್ದ?
ಮಗಳು ಅಲ್ಲ, ಅವನ ಅಳಿಯ ಕರ್ಸ್ಕೊಂಡಿದ್ದು.
ಹ್ಞೂ ಹ್ಞೂ.
ಬಾ ಬಾ, ನಾನು ಮನೇಲೇ ಇದ್ದೀನಿ ಬಾ ಅಂತ ಅಂದಿದ್ದಾನೆ. ಹೋದ ತಕ್ಷಣ ಹಿಂಗೆ ಮಾಡಿದ್ದಾರೆ ಸರ್. ನನಗೆ ಫೋನ್ ಮಾಡಿ ನಿಮ್ಮ ಅಪ್ಪನ್ನ ಚುಚ್ಚಿ ಚರಂಡಿಲಿ ಬಿಸಾಕಿದ್ದೀವಿ, ಬಂದು ಎತ್ಕೋಗು ಅಂತ ಮಗಳೇ ಹೇಳಿದ್ದು ಸರ್ ನನಗೂ ನಮ್ಮ ದೊಡ್ಡಪ್ಪಂಗೂ. ಮತ್ತೆ ರಿಟರ್ನ್ ಫೋನ್ ಮಾಡೋದು ಬ್ಲಾಕ್.
ಸರ್, ಅದಕ್ಕೆ ನಮಗೆ ಗೊತ್ತಿರಲಿಲ್ಲ, ಮಾತಾಡಿದ್ದಕ್ಕೆ ಹೇಳಿದ್ದು. ಅಲ್ಲಿ ವೀಡಿಯೋ ಮಾಡೋಕ್ಕೆ ಬಿಡಲಿಲ್ಲ. ಅದೇ ಈಗ ಹೇಳಿದ್ನಲ್ಲ ಸರ್, ಹಿಂಗೆ ಐದು ಜನ ಇದ್ದರು, ಎದೆ ಮೇಲೆ ಕೂತ್ಕೊಂಡು ಚುಚ್ಚಿದ್ರು ಅಂತ. ಐದಾರು ಜನ ಇದ್ದರು, ಎದೆ ಮೇಲೆ ಕೂತ್ಕೊಂಡು ಚುಚ್ಚಿದ್ರು. ಚುಚ್ಚಿದ್ಮೇಲೂ ಬಿಸಾಕಿದ್ಮೇಲೂ ಮತ್ತೆ ಬಂದು ಹೆಂಗಸ್ರೆಲ್ಲ ಸೇರಿ ಹೊಡೆದ್ರು ಅಂತ ಹೇಳ್ತು. ನಮ್ಮನ್ನ ಪೊಲೀಸವರು ಅಲ್ಲಿಗೆ ಹೋಗಬೇಡಿ ಅಂದರು. ನಾವು ಫೋನ್ ಮಾಡಿ ಕೇಳಿದಾಗ ಅವರೇ ಫೋನ್ ಮಾಡಿ, ನಾವು ಪೊಲೀಸೆಲ್ಲ ಬಂದಿದ್ದೀವಿ, ನೀವು ಇಲ್ಲಿಗೆ ಬರಬೇಡಿ, ನಾವು ಕಳಿಸ್ಕೊಡ್ತೀವಿ, ಚಿಕ್ಕೋಡಿಂದನೇ ಹೋಗುತ್ತೆ ಅಂದರು.